Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅಮ್ಮ, ನನಗೆ ನನ್ನ ಕೋಣೆ ಬೇಕು, ಅವ್ರನ್ನ ಎಬ್ಸು ಬಾ ಎಂದ ಅಮಿತ್ ಮನೆಗೆ ಬರುತ್ತಿದ್ದಂತೆ. ಜಾಹ್ನವಿ ಮನೆಗೆ ಬಂದಿರುವುದು ಅವನಿಗೆ ವ್ಯತ್ಯಾಸವೇ ಅಲ್ಲ. ಅವನ ಮಾತಿಗೆ ಸರಿ ಎನ್ನುವ ಶೋಭಾ, ಸಿದ್ದು ನಿನ್ನ ಹೆಂಡ್ತಿನ ಎಬ್ಸೋಗು, ಅಮಿತ್ಗೆ ಅವನ ಕೋಣೆ ಬೇಕಂತೆ ಎಂದರು ಕುಳಿತವನಿಗೆ. ಅವರ ಮಾತು ಕೇಳಿಸಿಕೊಂಡ ವಾಸುರವರು, ಅಮಿತ್ ಇನ್ಮುಂದೆ ನೀನು ಹಾಲ್ನಲ್ಲಿರೋ ಬೆಡ್ನಲ್ಲಿ ಮಲಗು, ಸಿದ್ದುಗೆ ಆ ಕೋಣೆ ಬಿಟ್ಕೊಡು ಎಂದರು. ನನ್ನ ಕೋಣೆನ ನಾನು ಯಾರಿಗೂ ಬಿಟ್ಕೊಡೋದಿಲ್ಲ ಅಹಂಕಾರದಿಂದ ಎಂದ ಅಮಿತ್. ಸಿದ್ದು ಮಾತನಾಡದೇ ಇದ್ದ ಸುಮ್ಮನೆ. ಶೋಭಾ, ನೀನೇ ಹೇಳು ಅವನಿಗೆ ಆ ಕೋಣೆನ ಬಿಟ್ಕೊಡೋದಕ್ಕೆ ಮಡದಿಗೆ ಎಂದರು. ಅಯ್ಯೋ, ಈ ವಿಷಯದಲ್ಲಿ ನಾನು ಜಗಳ ಮಾಡೋದಿಲ್ಲಪ್ಪ, ಅವನು ಓದೋ ಹುಡುಗ, ಕೋಣೆಯಲ್ಲಿ ರಾತ್ರಿಯೆಲ್ಲ ಓದ್ತಿರ್ತಾನೆ ಅಂದಮೇಲೆ ನಾನು ಹೇಗೆ ಅವನಿಗೆ ಹೇಳಲಿ ನಯವಾಗಿ ಎಂದರು. ಅಲ್ವೇ, ಹೊಸದಾಗಿ ಮದುವೆ ಆಗಿದ್ದಾರೆ ಅವರು, ಇರೋದು ಒಂದೇ ಕೋಣೆ ಮನೆಯಲ್ಲಿ, ಎಲ್ಲನೂ ಬಿಡಿಸಿ ಹೇಳಬೇಕಾ ನಿನಗೆ, ಅರ್ಥ ಆಗೋದಿಲ್ವಾ ಗದರಿದರು. ನೋಡ್ರಿ, ನನಗೆ ಬೆಳಗ್ಗೆಯಿಂದ ಓಡಾಡಿ ಸುಸ್ತಾಗಿದೆ, ಯಾವಾಗ ಮಲಗ್ತೀನೋ ಅನ್ನಿಸ್ತಿದೆ, ನಾನು ಊಟ ಮಾಡಿ ಮಲಗ್ತೀನಿ, ತಲೆ ತಿನ್ನಬೇಡಿ ನನಗೆ ಎಂದವರು ಅಡುಗೆ ಮನೆಗೆ ನಡೆದು ಊಟಕ್ಕೆ ಬಡಿಸಿಕೊಂಡು ಕುಳಿತರು ಒಬ್ಬರೇ. ಅಣ್ಣ, ನಿನ್ನ ಹೆಂಡ್ತಿನ ಕರ್ಕೊಂಡು ಬಾ ಹೊರಗೆ ನೇರವಾಗಿ ಸಿದ್ಧಾರ್ಥನಿಗೆ ಎಂದ ಅಮಿತ್. ಅವ ಹಾಗೆ ಹೇಳಿದ ಮೇಲೂ ಮಾತನಾಡುವನೇ ಸಿದ್ದು. ರಾತ್ರಿಯ 9 ಗಂಟೆಯಾಗಿತ್ತು. ಅಮಿತ್ ಮಾತಿಗೆ ಎದುರಾಡದೆ ಮಡದಿಯನ್ನು ಎಬ್ಬಿಸಲೆಂದು ಕೋಣೆಗೆ ಬಂದ ಸಿದ್ಧಾರ್ಥ್. ಮುದುರಿ ಬೆಕ್ಕಿನಂತೆ ಮಲಗಿದ್ದಳು ಜಾಹ್ನವಿ ಇನ್ನೂ. ಆಗಲೇ ಭಾಗ್ಯರವರು ಸಿದ್ಧಾರ್ಥನಿಗೆ 2 ಬಾರಿ ಕರೆ ಮಾಡಿದ್ದರು ಅವಳ ಜೊತೆ ಮಾತನಾಡಲು. ಮಲಗಿರುವಳೆಂದು ಎಬ್ಬಿಸಿರಲಿಲ್ಲ ಇವ. ಈಗ ಅಮಿತ್ ಹೇಳಿದ್ದಲ್ಲದೆ ಊಟದ ಸಮಯವೂ ಆಯಿತೆಂದು ಅವಳನ್ನು ಎಬ್ಬಿಸಲು ಬಂದವ ಮಲಗಿದ್ದವಳನ್ನು ನೋಡುತ್ತಾ ಜಾಹ್ನವಿ ಎಂದು ಕರೆದ. ಎಚ್ಚರವಾಗಲಿಲ್ಲ ಅವಳು ಒಂದೇ ಬಾರಿಗೆ. ಅವಳ ಕೈ ಹಿಡಿದು ಜಾಹ್ನವಿ ಏಳು, ಊಟ ಮಾಡೋಣ ಎಂದು ಎಚ್ಚರಿಸಿದ. ನಿಧಾನವಾಗಿ ಕಣ್ತೆರೆದವಳು ಮೇಲೆದ್ದು ಕುಳಿತು ಮೈಮುರಿದಳು. ಹೊಟ್ಟೆ ಹಸುವಾಗಿಲ್ಲ ಸಿದ್ದು ನನಗೆ ಎಂದಳು ಮುದ್ದಾಗಿ ನಿದ್ದೆಗಣ್ಣಲ್ಲೇ. ಸ್ವಲ್ಪ ಊಟ ಮಾಡುವಂತೆ, ಆದರೆ ಅದಕ್ಕೂ ಮೊದಲು ಮೇಡಮ್ ಮತ್ತು ಸರ್ ಜೊತೆ ಮಾತಾಡು, 2 ಬಾರಿ ಕಾಲ್ ಮಾಡಿದ್ರು ಅವರು ನಿನ್ನ ಜೊತೆ ಮಾತಾಡೋದಕ್ಕೆ ಎಂದ. ಹೌದಾ, ಮಿಸ್ ಮಾಡ್ಕೋತಿದ್ದಾರೆ ಅವರು ನನ್ನನ್ನು ಎನ್ನುತ್ತಾ ಕೆಳಗಿಳಿದಳು.
ಹೋಗು, ಮೊದ್ಲು ಮುಖ ತೊಳ್ಕೊಂಡು ಬಾ ಎಂದವ ಅವಳ ಜೊತೆ ಕೋಣೆಯಿಂದ ಹೊರಬಂದ. ಅಮಿತ್ ತಕ್ಷಣ ಕೋಣೆಯ ಒಳಹೋಗಿ ಬಾಗಿಲು ಹಾಕಿಕೊಂಡ. ಸದ್ದಿಗೆ ತಿರುಗಿ ನೋಡಿದ ಜಾಹ್ನವಿಗೆ ಏನೊಂದೂ ಅರ್ಥವಾಗಲಿಲ್ಲ. ಸಿದ್ದುನನ್ನು ಒಮ್ಮೆ ನೋಡಿ ಬಾತ್ ರೂಮಿಗೆ ನಡೆದಳು. 10 ನಿಮಿಷದಲ್ಲಿ ಮುಖ ತೊಳೆದು ಬಂದವಳು ಫೋನ್ ಹಿಡಿದು ಮೊದಲು ಹರೀಶ್ರವರಿಗೆ ಕರೆ ಮಾಡಿದಳು. ಅವಳು ಅವರ ಜೊತೆ ಮಾತನಾಡುತ್ತಿದ್ದರೆ ಶೋಭಾ ತಮ್ಮ ಪಾಡಿಗೆ ತಾವು ಊಟ ಮಾಡಿ ಬಂದು ಹಾಸಿಗೆ ಹಾಸಿ ಮಲಗಿದರು. ಅಂಬಿಕಾ, ನೀನು ಅಪ್ಪನಿಗೆ ಊಟಕ್ಕೆ ಬಡಿಸು, ನಾನು ಜಾಹ್ನವಿ ಜೊತೆ ಊಟ ಮಾಡ್ತೀನಿ, ನಮಗೋಸ್ಕರ ಕಾಯಬೇಡಿ ಎಂದ ಸಿದ್ಧಾರ್ಥ್ ಅಂಬಿಕಾಳಿಗೆ. ಪರವಾಗಿಲ್ಲ ಅಣ್ಣ, ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ ಎಂದವಳು ಅವರಿಗಾಗಿ ಕಾದಳು. ಮಾತನಾಡುತ್ತಾ ಮನೆಯಿಂದ ಹೊರಬಂದ ಜಾಹ್ನವಿ ಅಳುತ್ತಿದ್ದ ಭಾಗ್ಯ ಮತ್ತು ಹರೀಶ್ರವರಿಗೆ ಸಮಾಧಾನ ಹೇಳಿದಳು. ಎಂದೂ ಮಗಳನ್ನು ಬಿಟ್ಟಿದ್ದವರೇ ಅಲ್ಲ ಅವರು. ಈಗ ಅವಳು ಮನೆಯಲ್ಲಿ ಇಲ್ಲದ ಕ್ಷಣಗಳೂ ಅವರಿಗೆ ಭಾರವೇ. ಅದೂ ಹೆಣ್ಣು ಹೆತ್ತವರ ಸಂಕಟವೇ. ಅವರ ಜೊತೆ ಪ್ರೀತಿಯಿಂದ ಮಾತನಾಡಿ ಸಮಾಧಾನಿಸಿ ಒಳಬಂದಾಗ ಅಂಬಿಕಾ ಆಗಲೇ ವಾಸುರವರಿಗೆ ಊಟಕ್ಕೆ ಬಡಿಸುತ್ತಿದ್ದಳು. ಜಾಹ್ನವಿ, ಕುತ್ಕೋ ಬಾ ಊಟ ಮಾಡೋಣ ಎಂದು ಕರೆದ ಸಿದ್ದು ಅಡುಗೆ ಮನೆಯತ್ತ ನಡೆಯುತ್ತ. ನನಗೆ ಹಸಿವಿಲ್ಲ ಸಿದ್ದು, ಯಾಕೋ ಇನ್ನೂ ನಿದ್ದೆ ಬರ್ತಿದೆ ಎಂದಳು. ನಿನಗೆ ಹಸಿವಿಲ್ಲ ಅಂದರೆ ನಾನು ನಂಬ್ತೀನಾ? ಬಾ ಸ್ವಲ್ಪ ಊಟ ಮಾಡಿ ಮಲಗುವಂತೆ ಎಂದ. ಸಿದ್ದು, ಅಣಕಿಸ್ತಿದೀಯಾ? ಕೇಳಿದಳು ಗದರುವಂತೆ. ಇಲ್ಲ ಇಲ್ಲ ಬಾ ಎಂದವ ಅವಳನ್ನು ಅಡುಗೆ ಮನೆಗೆ ಕರೆತಂದ. ಅಲ್ಲಿದ್ದ ಮಣೆ ಹಾಕಿ ತಾನು ಕುಳಿತವ ತನ್ನ ಪಕ್ಕದಲ್ಲಿ ಅವಳಿಗೊಂದು ಮಣೆ ಹಾಕುತ್ತಾ ಕುತ್ಕೋ ಎಂದ. ಕೆಳಗಡೆ ಕುಳಿತುಕೊಳ್ಳಲು ಚೂರು ಒದ್ದಾಟ ಎನ್ನಿಸಿದರೂ ಮಾತೆತ್ತದೆ ಅವನ ಪಕ್ಕದಲ್ಲಿ ಕುಳಿತಳು. ಅಂಬಿಕಾ ಅವರಿಬ್ಬರಿಗೂ ಊಟಕ್ಕೆ ಬಡಿಸಿದಳು ತನ್ನ ಜೊತೆಯೇ. ಜಾಹ್ನವಿ, ನಿನಗೆ ಏನೇ ಬೇಕಾದರೂ ಅಂಬಿಕಾನ ಕೇಳು, ಅವಳು ನಿನಗೆ ಸಹಾಯ ಮಾಡ್ತಾಳೆ ಎಂದರು ವಾಸು. ಓಕೆ ಅಂಕಲ್ ಎಂದಳು. ಅಬ್ಬಾ, ತುಂಬ ಸುಸ್ತಾಗಿದೆ ನನಗೆ ಎನ್ನುತ್ತಾ ಊಟ ಶುರು ಮಾಡಿದಳು ಜಾಹ್ನವಿ. ನಾಲ್ಕು ತುತ್ತು ಬಾಯಿಗಿಟ್ಟವಳು ಕೆಳಗೆ ಸರಿಯಾಗಿ ಕುಳಿತುಕೊಳ್ಳಲಾಗದೆ ಒದ್ದಾಡಲು ಶುರು ಮಾಡಿದಳು. ಪದೇ ಪದೇ ಕಾಲುಗಳನ್ನು ಸಡಿಲಿಸುತ್ತಿದ್ದವಳನ್ನು ನೋಡಿದ ಸಿದ್ದು, ಕುತ್ಕೊಳ್ಳೋದಕ್ಕೆ ಸರಿ ಅನ್ನಿಸ್ತಿಲ್ವಾ ಎಂದು ಕೇಳಿದ. ಅವಳ ಕಷ್ಟಗಳನ್ನು ಅವ ಅರಿಯಬಲ್ಲ ಬೇಗ. ಹಾ ಎಂದಳು ಅವನತ್ತ ಒಮ್ಮೆ ನೋಡಿ. ಅತ್ಗೆ, ನಿಮಗೆ ಚೇರ್ ತಂದು ಕೊಡ್ತೀನಿ, ನೀವು ಚೇರ್ನಲ್ಲಿ ಕುತ್ಕೊಂಡು ಊಟ ಮಾಡಿ ಎನ್ನುತ್ತಾ ಅಂಬಿಕಾ ಮೇಲೇಳಲು ನೋಡಿದಳು. It's okay Ambika, ನಾನು ಇಲ್ಲೇ ಕುತ್ಕೊಂಡು ಊಟ ಮಾಡ್ತೀನಿ ಎಂದಳು. ಸಿದ್ದುಗೆ ಅಚ್ಚರಿಯೇ ಅವಳ ಪ್ರತಿಯೊಂದು ವರ್ತನೆಯೂ. ನಮ್ಮ ಮನೆಯಲ್ಲಿ ಹೇಗಿದೆಯೋ ಹಾಗೆ ಅಡ್ಜಸ್ಟ್ ಆಗಬೇಕಮ್ಮ ಜಾಹ್ನವಿ ಹೊರಗಿನಿಂದಲೇ ಕೂಗಿ ಹೇಳಿದರು ಶೋಭಾ. ಮಲಗಿದ್ದರೂ ಅವರ ಕಿವಿ ಇವರ ಮಾತಿನತ್ತಲೇ ಇತ್ತು. ಯಾರೊಬ್ಬರೂ ಉತ್ತರಿಸದೆ ಊಟ ಮಾಡಿದರು. ಅಂಬಿಕಾ ಜಾಹ್ನವಿಯನ್ನು ಚೆನ್ನಾಗಿಯೇ ಉಪಚರಿಸಿದಳು.
ಅಡುಗೆ ಮನೆಯಿಂದ ಹೊರಬಂದಾಗ ಯಾರು ಎಲ್ಲಿ ಮಲಗುವುದೆಂದು ಯೋಚಿಸುತ್ತ ನಿಂತ ಸಿದ್ದು. ಶೋಭಾರಂತೂ ತಮ್ಮ ಜಾಗಕ್ಕೆ ತಾವು ಮಲಗಿದ್ದರು. ಜಾಹ್ನವಿಯ ಬಗ್ಗೆ ಅವರು ಯೋಚನೆಯನ್ನೂ ಮಾಡುವುದಿಲ್ಲ. ಮದುವೆಯ ದಿನ ಮುಂದೆ ನಡೆಯಬೇಕಿದ್ದ ಶಾಸ್ತ್ರಗಳ ಬಗ್ಗೆಯೂ ಯೋಚನೆ ಇಲ್ಲ ಅವರಿಗೆ. ಅಮಿತ್ ಕೋಣೆ ಬಿಟ್ಟು ಕೊಡುವುದಿಲ್ಲ ಎಂದು ಮೊದಲೇ ಹೇಳಿದ್ದ. ಹೇಗೆ ಎಂದು ಯೋಚಿಸುತ್ತ ನಿಂತನವ. ಅಣ್ಣ, ಅತ್ತಿಗೆ ಎಲ್ಲಿ ಮಲಗ್ತಾರೆ? ಕೇಳಿದಳು ಅಂಬಿಕಾ. ಅಮಿತ್ ಜೊತೆ ನಾನು ಇನ್ನೊಂದ್ಸಾರಿ ಮಾತಾಡ್ತೀನಿ ಎಂದರು ವಾಸು. ಬೇಡ ಅಪ್ಪ, ಅವನು ಅಲ್ಲೇ ಮಲ್ಕೊಳ್ಳಿ ಬಿಡಿ ಎಂದ ಸಿದ್ದು ತಡೆದ ಅವರನ್ನು. ಆ ಹುಡುಗಿ ಎಲ್ಲಿ ಮಲಗಬೇಕು? ನೀನು ಎಲ್ಲಿ ಮಲಗ್ತೀಯಾ? ಕೇಳಿದರು ವಾಸು. ಜಾಹ್ನವಿ ಸುಮ್ಮನೆ ನಿಂತಿದ್ದಳು ಮಾತನಾಡದೆ. ಜಾಹ್ನವಿ, ನೀನು ಕಾಟ್ ಮೇಲೆ ಮಲಗು ಎಂದ ಸಿದ್ದು. ಮತ್ತೆ ನೀನು? ಕೇಳಿದಳು ಅಂಬಿಕಾ. ನಾನು ಅಲ್ಲಿ ಮಲಗ್ತೀನಿ ಎನ್ನುತ್ತ ಟಿವಿಯ ಬಳಿಯಿದ್ದ ಜಾಗ ತೋರಿಸಿದ. ಟಿವಿಯ ಟೇಬಲ್ ಮುಂದೆ ಒಬ್ಬರೇ ಮಲಗುವಷ್ಟು ಜಾಗ ಉಳಿದಿತ್ತು. ಅದು ಅವನ ಪಾಲಾಗಿತ್ತು ಈಗ. ಜಾಹ್ನವಿ ಒಪ್ಪಿದಳು. ನೀನು ಮೇಲೆಯೇ ಮಲಗು, ನಾನು ಕೆಳಗೆ ಮಲಗ್ತೀನಿ ಎನ್ನುವ ತ್ಯಾಗಮಯಿ ಅಂತೂ ಅಲ್ಲ ಈ ಹುಡುಗಿ. ಇಂತಹ ಸೂಕ್ಷ್ಮಗಳನ್ನು ಹೆಚ್ಚಾಗಿ ಅರಿಯದ ಮುದ್ದು ಪೆದ್ದು ಹುಡುಗಿ ಅದು. ಕಾಟ್ ಮೇಲೆ ಜಾಹ್ನವಿ ಮಲಗಿದರೆ ಸಿದ್ದು ಚಾಪೆ ಹಾಸಿಕೊಂಡು ನೆಲದ ಮೇಲೆ ಮಲಗಿದ. ಉಳಿದವರು ಪ್ರತಿದಿನ ಮಲಗುವಲ್ಲಿಯೇ ಮಲಗಿದರು. ಅವಳನ್ನು ಇವ ಸಂಭಾಳಿಸುವ, ಅವಳಿಗೆ ಸಣ್ಣ ಪುಟ್ಟ ತೊಂದರೆಯೂ ಆಗದಂತೆ ಕಾಪಾಡುವವನೇ. ಅವಳ ಕತ್ತಿಗೆ ತಾಳಿ ಕಟ್ಟಿ ಹೆಂಡತಿ ಎಂದು ಸ್ವೀಕರಿಸಿದನೋ ಆಗಿನಿಂದಲೇ ಅವ ತನ್ನ ಕರ್ತವ್ಯದಲ್ಲಿ ನಿರತನಾದ. ಇನ್ನು ಜಾಹ್ನವಿಗೆ ಎಲ್ಲವೂ ಹೊಸದಲ್ಲವೇ? ನಿಧಾನವಾಗಿ ಒಪ್ಪಿಕೊಳ್ಳುವಳು ಎಲ್ಲವನ್ನೂ. ಬೆಳಗ್ಗೆ ಎಲ್ಲರೂ ಎದ್ದು ಎಂದಿನಂತೆ ಕೆಲಸಗಳಲ್ಲಿ ತೊಡಗಿದ್ದರು. ಜಾಹ್ನವಿ ಇನ್ನೂ ಮಲಗಿಯೇ ಇದ್ದಳು. ಅಂಬಿಕಾ ಮನೆಯ ಕೆಲಸಗಳಲ್ಲಿ ಗಮನ ಕೊಟ್ಟಿದ್ದರೆ ಸಿದ್ದು ಅವಳಿಗೆ ಸಣ್ಣ ಪುಟ್ಟ ಸಹಾಯ ಮಾಡುತ್ತಿದ್ದ. ಶೋಭಾರವರು ಜಾಹ್ನವಿ ಎಚ್ಚರವಾಗಲೆಂದೇ ಬೇಕಂತಲೇ ಜೋರು ಬಾಯಿ ಮಾಡುತ್ತ ಮಾತನಾಡುತ್ತಿದ್ದರು. ಅದು ಸಿದ್ದುಗೆ ತಿಳಿಯದ್ದೇನೂ ಅಲ್ಲ. ಆದರೂ ಅವ ಅವರ ಜೊತೆ ವಾದಕ್ಕೆ ನಿಲ್ಲುವವನಲ್ಲ. 9 ಗಂಟೆಯ ಹೊತ್ತಿಗೆ ಎಚ್ಚರವಾದ ಜಾಹ್ನವಿ ನಿಧಾನವಾಗಿ ಕಣ್ತೆರೆದು ನೋಡಿದಳು. ಆಗಲೇ ಅವಳಿಗೆ ತಾನು ಎಲ್ಲಿರುವಳೆಂಬ ಅರಿವಾಗಿದ್ದು. ಎದ್ದು ಕುಳಿತವಳು ಮೊದಲು ಅತ್ತಿತ್ತ ನೋಡುತ್ತ ಸಿದ್ದುನನ್ನು ಹುಡುಕಿದಳು. ಅವ ಎಲ್ಲಿಯೂ ಕಾಣಲಿಲ್ಲ. ಎದುರಿಗೆ ಶೋಭಾ ಕುಳಿತಿದ್ದರು ಅವಳನ್ನೇ ದಿಟ್ಟಿಸುತ್ತ. ಆಂಟಿ, ಸಿದ್ದು ಎಲ್ಲಿ? ಕೇಳಿದಳು ಅವರನ್ನೇ. ಅವನನ್ನ ಬಿಡು, ಅವನೆಲ್ಲಿ ಹೋಗ್ತಾನೆ? ನೀನು ದಿನಾ ಇಷ್ಟೊತ್ತಿಗೆ ಏಳೋದಾ? ಒರಟಾಗಿಯೇ ಕೇಳಿದರು. ಇಲ್ಲ ಆಂಟಿ, ಬೇಗನೆ ಏಳ್ತೀನಿ. ಸ್ವಲ್ಪ ಸುಸ್ತಿತ್ತು, ಅದಕ್ಕೆ ಜಾಸ್ತಿ ನಿದ್ದೆ ಮಾಡಿದೆ ಎಂದಳು ಮೈಮುರಿಯುತ್ತ.
ನಮ್ಮ ಮನೆಯಲ್ಲಿ ಬೇಗ ಏಳಬೇಕು, ಹೀಗೆ ಲೇಟಾಗಿ ಏಳೋದು ಲಕ್ಷಣ ಅಲ್ಲ ಎಂದರು. ಹಾಂ ಆಂಟಿ, ಆಫೀಸ್ಗೆ ಹೊರಟ್ರೆ ಬೇಗನೆ ಏಳ್ತೀನಿ ಎಂದವಳ ಫೋನ್ ರಿಂಗಾಯಿತು. ಹಿಡಿದು ನೋಡಿದಳು. ಹರೀಶ್ ಕರೆ ಮಾಡಿದ್ದರು. ಖುಷಿಯಿಂದ ರಿಸೀವ್ ಮಾಡಿದವಳು ಗುಡ್ ಮಾರ್ನಿಂಗ್ ಡ್ಯಾಡಿ ಎಂದಳು. ಗುಡ್ ಮಾರ್ನಿಂಗ್ ಮಗಳೇ, ಹೇಗಿದ್ಯಾ? Everything is comfortable? ಕಾಳಜಿಯಿಂದ ಕೇಳಿದರು. ಅದೇ ಸಮಯಕ್ಕೆ ಅಂಗಡಿಗೆ ಹೋಗಿದ್ದ ಸಿದ್ದು ಒಳಗೆ ಬಂದ. ಅವನನ್ನು ನೋಡಿದ ಜಾಹ್ನವಿ ಹಾಂ ಡ್ಯಾಡಿ, ಎಲ್ಲ ಕಂಫರ್ಟಬಲ್ ಇದೆ. ಸಿದ್ದು ಇದಾನಲ್ಲ ನನ್ನ ಜೊತೆಗೆ ಎಂದಳು. ಅವನಿದ್ದರೆ ಸಾಕೆನ್ನಿಸುವ ಭಾವ ಅವಳಿಗೆ. ಹ್ಞೂ, ಮಮ್ಮ ಮಾತಾಡ್ತಾರೆ ನೋಡು ಎಂದು ಫೋನನ್ನು ಮಡದಿಯ ಕೈಗೆ ಕೊಟ್ಟರು. ಜಾನು, ರಾತ್ರಿ ನಿದ್ದೆ ಚೆನ್ನಾಗಾಯ್ತಾ? ಎಲ್ಲಿ ಮಲಗಿದ್ದೆ ನೀನು? ಊಟ ಸರಿಯಾಗಿ ಮಾಡಿದೀಯಾ? ಆ ಶೋಭಾ ಏನಾದರೂ ಜೋರು ಮಾಡಿದ್ಲಾ ನಿನಗೆ? ಒಂದೇ ಉಸಿರಿನಲ್ಲಿ ಕೇಳಿದರು ಭಾಗ್ಯ. ಆತಂಕ ಅವರಿಗೆ ಮಗಳು ಹೇಗಿರುವಳೋ ಎಂದು. ಮಮ್ಮ, ಕೂಲ್ ಡೌನ್, ಇದನ್ನೆಲ್ಲ ಅಲ್ಲಿಗೆ ಬಂದಾಗ ಹೇಳ್ತೀನಿ. ನಾನು ಈಗ ತಾನೇ ಎದ್ದಿದ್ದೀನಿ, ಮೊದಲು ಟೀ ಕುಡಿತೀನಿ ಎಂದಳು. ಎದುರಿಗೆ ಶೋಭಾ ಇವಳನ್ನೇ ಗಮನಿಸುತ್ತಿರುವಾಗ ಏನಂತ ಹೇಳಬೇಕವಳು ಅವರ ಪ್ರಶ್ನೆಗೆ. ಸರಿ, ಬೇಗ ತಯಾರಾಗಿ ಬನ್ನಿ ಇಬ್ಬರೂ, ಕಾರ್ ಕಳಿಸ್ತಾರೆ ಡ್ಯಾಡಿ ಎಂದು ಕಾಲ್ ಕಟ್ ಮಾಡಿದರು ಭಾಗ್ಯ. ಏನು ಹೇಳಿದ್ರು ಜಾಹ್ನವಿ ನಿಮ್ಮ ಡ್ಯಾಡಿ? ಕೇಳಿದರು ಶೋಭಾ ಕೊಂಕಾಗಿ. ಇವತ್ತು ರಿಸೆಪ್ಷನ್ ಇದೆಯಲ್ಲ ಆಂಟಿ, ಬೇಗ ಹೋಗಬೇಕಂತೆ ನಾವು, ಡ್ಯಾಡಿ ಕಾರ್ ಕಳಿಸ್ತಾರಂತೆ ಎಂದಳು ಮಂಚದಿಂದ ಕೆಳಗಿಳಿಯುತ್ತಾ. ಹೌದಾ, ಮತ್ತೆ ನೀನು ಈಗೆದ್ದಿದ್ದೀಯಲ್ಲ? ಅವಳು ತಡವಾಗಿ ಎದ್ದಿದ್ದನ್ನೇ ಒತ್ತಿ ಹೇಳುತ್ತಿದ್ದರು. ರಿಸೆಪ್ಷನ್ ಇರೋದು ಸಂಜೆ ಆಂಟಿ ಎಂದವಳು ಸಿದ್ದುನನ್ನು ನೋಡುತ್ತಾ. ಸಿದ್ದು, ನನಗೆ ಟೀ ಬೇಕಿತ್ತು ಎಂದು ಕೇಳಿದಳು. ಮೊದಲು ಮುಖ ತೊಳೆಯೋದಿಲ್ವಾ? ಕೇಳಿದವನಿಗೆ ಅವಳು ಸಣ್ಣ ಕೂಸೆಂಬ ಭಾವ. ಹಾಂ ತೊಳಿತೀನಿ ಎನ್ನುತ್ತಾ ನೇರವಾಗಿ ಬಾತ್ರೂಮಿನತ್ತ ಹೆಜ್ಜೆ ಇಟ್ಟಳು. ಜಾಹ್ನವಿ, ಸುಮ್ಮನೆ ಎದ್ದು ಹೋಗ್ತಿದೀಯಲ್ಲ, ಆ ಹೊದಿಕೆ ಮಡಚಿ ಹಾಸಿಗೆ ಸರಿ ಮಾಡು ಎಂದರು ಶೋಭಾ. ಇದೆಲ್ಲವೂ ಅವಳು ಎಂದೂ ಮಾಡದವಳು. ಅವರ ಮಾತಿಗೆ ಅವಳು ತಿರುಗುವ ಮೊದಲೇ ನಾನು ಮಾಡ್ತೀನಿ, ನೀನು ಫ್ರೆಶ್ ಆಗು ಹೋಗು ಎಂದ ಸಿದ್ದು. ಜಾಹ್ನವಿ ತಲೆ ಆಡಿಸುತ್ತಾ ಬಾತ್ರೂಮಿಗೆ ನಡೆದರೆ ಅವ ಹಾಸಿಗೆ ಸರಿ ಮಾಡಿ ಹೊದಿಕೆ ಮಡಚಿಟ್ಟ. ಅವಳು ಮುಖ ತೊಳೆದು ಬಂದಾಗ ಅಂಬಿಕಾ ಅವಳಿಗೆಂದೇ ಟೀ ಮಾಡಿಕೊಟ್ಟಳು. ಟೀ ಕುಡಿದವಳು ಸ್ನಾನ ಮಾಡಿದರಾಯಿತೆಂದು ಬಟ್ಟೆ ಹಿಡಿದು ಬಾತ್ರೂಮಿಗೆ ನಡೆದಳು. ಒಬ್ಬರೇ ಕುಳಿತು ಸ್ನಾನ ಮಾಡುವಷ್ಟು ಚಿಕ್ಕ ಬಾತ್ರೂಮ್ ಅದು. ಅದನ್ನು ನೋಡಿ ಹಿಂದಿನ ದಿನವೇ ಅವಳಿಗೆ ಇರಿಸು ಮುರಿಸಾಗಿದ್ದರೂ ಈಗ ಸ್ನಾನ ಮಾಡಲು ಇನ್ನೂ ಒದ್ದಾಟ ಎನ್ನಿಸಿತು. ಆ ಮನೆಯ ಹಾಲ್ನಷ್ಟು ಅವಳ ಕೋಣೆಯ ಬಾತ್ರೂಮ್ ಇತ್ತು ತವರು ಮನೆಯಲ್ಲಿ. ಈಗ ಎಲ್ಲವೂ ಅಯೋಮಯ ಇಲ್ಲಿ. ಹೊಂದಿಕೊಳ್ಳದೆ ಬೇರೆ ದಾರಿಯೂ ಇಲ್ಲ. ತಾನೇ ಆರಿಸಿಕೊಂಡ ಜೀವನ ಅಲ್ಲವೇ.
ಹೇಗೋ ಏನೋ ಆ ಚಿಕ್ಕ ಬಾತ್ರೂಮಿನಲ್ಲೇ ಸ್ನಾನ ಮಾಡಿ ಬಂದು ಕೋಣೆ ಸೇರಿದವಳು ಚಂದದ ಚೂಡಿದಾರ್ ತೊಟ್ಟು ತಯಾರಾದಳು. ಅವಳುಡುವ ಫ್ಯಾಷನ್ ಬಟ್ಟೆ ಬಿಟ್ಟು ಚೂಡಿದಾರ್, ಕುರ್ತಾ ಕೊಟ್ಟು ಕಳುಹಿಸಿದ್ದರು ಭಾಗ್ಯ. ಅವಳು ತಯಾರಾಗಿ ಬರುವವರೆಗೂ ಸುಮ್ಮನೆ ಕುಳಿತಿದ್ದ ಸಿದ್ದು ತಿಂಡಿ ತಿನ್ನದೆ. ಸಿದ್ದು, ಈ ಡ್ರೆಸ್ ಹೇಗಿದೆ? ಕೇಳಿದಳು ಚಂದದಿಂದ ಕೋಣೆಯಿಂದ ಹೊರಬಂದಾಗ. ಚೂರೂ ಚೆನ್ನಾಗಿಲ್ಲ ಜಾಹ್ನವಿ, ಎಷ್ಟು ಸಾವಿರ ರೂಪಾಯಿ ಕೊಟ್ಟಿದ್ದೇನೋ ಇದಕ್ಕೆ ಎಂದರು ಶೋಭಾ ಸಿದ್ದು ಅವಳಿಗೆ ಉತ್ತರಿಸುವ ಮೊದಲೇ. ಹಾಂ ಆಂಟಿ, ಈ ದುಪ್ಪಟ್ಟಕ್ಕೆ 1000 ರೂಪಾಯಿ ನೋಡಿ, ಈ ಕುರ್ತಾ ಮತ್ತು ಪ್ಯಾಂಟ್ಗೆ 2,500 ಕೊಟ್ಟಿದ್ದೀನಿ, ಅದಕ್ಕೆ ಚೆನ್ನಾಗಿಲ್ಲ ನೋಡಿ ಈ ಡ್ರೆಸ್. ನೆಕ್ಸ್ಟ್ ಟೈಮ್ 10,000ದ ಡ್ರೆಸ್ ತಗೋತೀನಿ ಎಂದಳು ಜಾಹ್ನವಿ ಅವರ ಕೊಂಕು ಅರಿತು. ಏನು 10,000ದ್ದು ಡ್ರೆಸ್ ತಗೋತೀಯಾ? ಕಣ್ಣರಳಿಸಿ ಕೇಳಿದರು. 100-200 ರೂಪಾಯಿಯ ಡ್ರೆಸ್ ಸೀರೆ ನೋಡುವವರಿಗೆ 10,000ದ್ದು ಎಂದರೆ ಅಚ್ಚರಿ ಆಗದೆ ಇನ್ನೇನು. ಹಾಂ ಆಂಟಿ, ಯಾಕೆ ಕಡಿಮೆ ಆಯಿತಾ? ಬೇಕೆಂದೇ ಕೇಳಿದಳು. ಇಲ್ಲ ಇಲ್ಲ, ನೀನು ತಗೊಳ್ಳುವಾಗ ನಮ್ಮ ಅಂಬಿಕಾಗೂ 4 ಜೊತೆ ಕೊಡಿಸು ಎಂದರು ಹಲ್ಲು ಕಿರಿಯುತ್ತಾ. ಹಾಂ ಆಂಟಿ ಎಂದಳು. ಅತ್ತಿಗೆ, ನನಗೆ ಯಾವ ಡ್ರೆಸ್ ಬೇಡ ಸದ್ಯಕ್ಕೆ, ಬನ್ನಿ ತಿಂಡಿ ತಿನ್ನಿ, ನಿಮಗೆ ಕಾಯ್ತಾ ಕುತ್ಕೊಂಡಿದ್ದಾನೆ ಅಣ್ಣ, ಅವನು ತಿಂಡಿ ತಿಂದಿಲ್ಲ ಎಂದಳು ಅಂಬಿಕಾ. ಹೌದಾ ಎನ್ನುತ್ತಾ ಸಿದ್ದುನನ್ನು ನೋಡಿದವಳು, ಸಿದ್ದು ಸಾರಿ, ಬಾ ತಿಂಡಿ ತಿನ್ನೋಣ ಎಂದಳು. ಅವ ಮೇಲೆದ್ದ. ಆಂಟಿ ನೀವು ಬನ್ನಿ ಕರೆದಳು ಶೋಭಾರನ್ನು. ನಾನು ಆಗಲೇ ತಿಂದಿದ್ದೀನಿ, ನಿಮ್ಮ ದಾರಿ ಕಾಯ್ತಾ ಕುತ್ಕೊಂಡಿದ್ರೆ ಆಗೋದಿಲ್ಲ ನನಗೆ ಎಂದರು. ಜಾಹ್ನವಿ ಸಿದ್ದು ಜೊತೆ ಅಡುಗೆ ಮನೆಗೆ ನಡೆದು ತಿಂಡಿ ತಿನ್ನುತ್ತಾ ಕುಳಿತಳು. ಅವರ ಮಾತುಗಳ ಜೊತೆ ತಿಂಡಿ ತಿನ್ನುವ ಕಾರ್ಯಕ್ರಮ ಮುಗಿಯುವಷ್ಟರಲ್ಲಿ ಹರೀಶ್ರವರ ಕಾರ್ ಮನೆಯ ಮುಂದೆ ಬಂದು ನಿಂತಿತ್ತು. ಅದನ್ನು ನೋಡಿಯೇ ಹಿಗ್ಗಿದ ಶೋಭಾ ಬೇಗ ಬೇಗ ತಯಾರಾದರು ಹೊರಡಲು. ಅರ್ಧ ಗಂಟೆಯೊಳಗೆ ಅಮಿತ್ನನ್ನು ಬಿಟ್ಟು ಎಲ್ಲರೂ ಹರೀಶ್ರವರ ಮನೆಯತ್ತ ನಡೆದರು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.